ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಈ ಒಂದು ಸಂತೆ ಮಾರುಕಟ್ಟೆ ಶಿಲಾನ್ಯಾಸ ಸಮಾರಂಭದಲ್ಲಿ ಭಾಗವಹಿಸಿದಂಥ ನಮ್ಮ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿರ್ತಕ್ಕಂಥ ಸುಕನ್ಯಾ ರೈಗಳಿ, ನಮ್ಮ ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಾಸ್ ಕರ್ಕೇರ್ರವರೇ, ನಮ್ಮ ತಾಲೂಕ್ ಪಂಚಾಯತಿನ ಮಾಜಿ ಸದಸ್ಯರಾಗಿರ್ತಕ್ಕಂಥ ಹೈದರ್ ಕೈರಂಗಳರವರೇ, ಹಾಗೆ ಈ ಭಾಗದ ಸದಸ್ಯರಾಗಿರ್ತಕ್ಕಂಥ ನಮ್ಮ ಕುഞ്ഞುಮೋನ್ರವರೇ, ಹಾಗೆ ನಮ್ಮ ಜೋರರವರೇ, ಪ್ರಸಾದ್ರವರೇ, ನಮ್ಮ ಅರುಣ್ರವರೇ, ಹಾಗೆ ನಮ್ಮ ಗುತ್ತಿಗೆದಾರರೇ, ಹಾಗೆ ಎಲ್ಲ ತಮ್ಮ ಮಾಧ್ಯಮದವರಿಗೂ ಕೂಡ ವಂದಿಸಿಕೊಂಡು, ಈಗಾಗಲೇ ಇವತ್ತು ಬಾಳೆಪುಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಸೀದಿ ರಸ್ತೆ ನಿರ್ಮಾಣಕ್ಕೆ ಒಂದು ಇಪ್ಪತ್ತೈದು ಲಕ್ಷ ರು ವೆಚ್ಚದಲ್ಲಿ ಅನುದಾನವನ್ನು ಇಟ್ಟರು. ತದನಂತರ ಈ ಭಾಗದಲ್ಲಿ ಕೂಡ ಬಹಳಷ್ಟು ಜನರ ಬೇಡಿಕೆಯ ಮೇರೆಗೆ ಒಂದು ಅತ್ಯುತ್ತಮವಾದಂಥ ಮಾರುಕಟ್ಟೆ ವ್ಯವಸ್ಥೆಗೆ ಕೂಡ ಹತ್ತು ಲಕ್ಷ ಅನುದಾನವನ್ನು ಒದಗಿಸಿಕೊಟ್ಟು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಯು ಟಿ ಖಾದರ್ ಅವರಿಗೆ ಗ್ರಾಮ ಪಂಚಾಯತಿನ ಸರ್ವರ ಪರವಾಗಿ ನಾನು ತುಂಬು ಹೃದಯದಿಂದ ಅಭಿನಂದಿಸ್ತಾ ಇದ್ದೇನೆ. ಇವತ್ತು ನಮ್ಮ ಈ ಪರಿಸರ, ಮುಡಿಪು ಪರಿಸರ ಇವತ್ತು ಬೆಳೀತಾ ಉಂಟು. ಈ ಭಾಗದಲ್ಲಿ ಇವತ್ತು ಮಾರುಕಟ್ಟೆಗಳ ನಿರ್ಮಾಣವು ಕೂಡ ಅತಿ ಅಗತ್ಯ.
ಮಾದರಿ ಮಾದರಿ ಗ್ರಾಮ.
ಹಾಗಾಗಿ ಇವತ್ತು ಬಾಳೆಪುಣಿ ಗ್ರಾಮ ಪಂಚಾಯತ್ ಗಾಂಧಿ ಪುರಸ್ಕೃತ ಗ್ರಾಮವಾಗಿದೆ. ಇವತ್ತು ಜಿಲ್ಲೆಯಲ್ಲೇ ಮಾದರಿ ಗ್ರಾಮ ಪಂಚಾಯತ್ ಆಗಿ ಇವತ್ತು ಕೆಲಸ ನಿರ್ವಹಿಸ್ತಾ ಇದೆ. ಇವತ್ತು ಎಲ್ಲವೂ ಕೂಡ ಈ ಭಾಗ ಬಹಳಷ್ಟು ಅಭಿವೃದ್ಧಿ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಆ ನೆಲೆಯಲ್ಲಿ ಇವತ್ತು ಮಾದರಿಯಾದಂತಹ ಒಂದು ಮಾರುಕಟ್ಟೆಗೆ ಕೂಡ ಇಲ್ಲಿಯ ರೈತಾಪಿ ಜನರಿಗೆ ಕೂಡ ತಮ್ಮಲ್ಲಿ ಬೆಳೆದಂತಹ ಬೆಳೆಗಳನ್ನು ತಂದು ಈ ಭಾಗದಲ್ಲಿ ಒಂದು ಜನರಿಗೆ ವಿಪಾ ವ್ಯಾಪಾರಗೊಳಿಸಲಿಕ್ಕೆ ಕೂಡ ಇಂತಹ ಒಂದು ಮಾರುಕಟ್ಟೆಗಳು ಖಂಡಿತವಾಗಿ ಕೂಡ ಅನುಕೂಲಕರವಾಗಿದೆ. ಹಾಗಾಗಿ ಒಂದು ಪರಿಸರ ಸ್ನೇಹಿ ಈ ಭಾಗದ ಎಲ್ಲ ಜನರ ಸಾಮಾಜಿಕವಾಗಿ ಕಳಕಳಿಯುಳ್ಳಂತಹ ಪ್ರತಿಯೊಬ್ಬರು ಕೂಡ ಈ ಮಾರುಕಟ್ಟೆಗೆ ಬರುವ ಮುಖಾಂತರ ಜನರಿಗೆ ಒಂದು ಸಿಗ್ತಕ್ಕಂಥ ಬೆಲೆಯಲ್ಲಿ ಇವತ್ತು ಅತ್ಯುತ್ತಮ ರೀತಿಯಲ್ಲಿ ಅತ್ಯುತ್ತಮವಾದಂಥ ವಸ್ತುಗಳು, ಆಹಾರದ ಬೆಳೆಗಳು ಸಿಗುವಂತಾಗಲಿ ಅಂತ ಹೇಳಿ ನಾನು ಶುಭವನ್ನು ಹಾರೈಸಿ ಭಾಗವಹಿಸ್ತಾ ತಮಗೆಲ್ಲರಿಗೂ ಕೂಡ ವಂದಿಸಿಕೊಂಡು, ಮಗದೊಮ್ಮೆ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಧಾನಸಭಾ ಸ್ಪೀಕರ್ ಕೂಡ ಆಗಿರ್ತಕ್ಕಂಥ ಯು ಟಿ ಖಾದರ್ ಅವರಿಗೆ ತುಂಬು ಹೃದಯದಿಂದ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ.